ಇವತ್ತು ಮೀನು ತಂದ ಫ್ರೆಶ್ ಆಗಿ ಹೋಗಿ ಈಗ ತಂದದಷ್ಟೇ. ಈಗ ಒಂದು ಮೀನು ಫ್ರೈ ಮಾಡುವ ಅಂತ ಒಂದು ಬಾಳೆ ಎಲೆ ಬೇಕು. ಇದು ಅಡವು ಮೀನು ನೋಡಿ, ಈ ರೀತಿ ಉಂಟು. ಇದನ್ನು ಕ್ಲೀನ್ ಮಾಡಿ ಎಲ್ಲ ಅಲ್ಲೇ ತಂದದ್ದು ನಾವು. ಕಟ್ಸ್ ಮಾತ್ರ ನಾನು ಹಾಕಿದ್ದು, ಹೀಗೆ ತುಂಡು ಮಾಡಿದ್ದು. ಇದು ಭಾರಿ ಒಳ್ಳೆ ಟೇಸ್ಟ್ ಇರ್ತದೆ ಈ ಮೀನು. ಅಡವು ಅಂತ ಹೇಳುದು, ಬೇರೆ ಹೆಸರು ಇದ್ರೆ ಹೇಳಿ. ಇದಕ್ಕೆ ಸ್ವಲ್ಪ ಈಗ ಮಸಾಲ ರೆಡಿ ಮಾಡುವ. ಎ ಟು ಝೆಡ್ ಮಸಾಲ ಒಂದು ಮೂರು ಚಮಚ ಆಗುವಷ್ಟು ಹಾಕ್ತೇನೆ. ನಿಮಗೆ ಬೇರೆ ಬೇರೆ ಮಸಾಲ ಯಾವುದು ಕೂಡ ಹಾಕ್ಬೋದು. ಸ್ವಲ್ಪ ಅರಶಿನ ಹುಡಿ ಒಂದು ಕಾಲು ಚಮಚದಷ್ಟು. ಮತ್ತೆ ಎ ಟು ಝೆಡ್ ಮಸಾಲದಲ್ಲಿ ಅರಶಿನ ಹುಡಿ ಉಂಟು. ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದರೆ ಆಯಿತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚ ಆಗುವಷ್ಟು ಹಾಕ್ತೇನೆ. ಇದು ನಾನೇ ಇಲ್ಲಿ ಜಜ್ಜಿದ್ದು. ಅರ್ಧ ನಿಂಬೆ ರಸ, ಇದರ ಬದಲು ಹುಣಸೆ ಹುಳಿ ರಸ ಕೂಡ ಹಾಕ್ಬೋದು ಸ್ವಲ್ಪ. ಈಗ ಒಮ್ಮೆ ಚಂದ ಮಾಡಿ ಮಿಕ್ಸ್ ಮಾಡುವ. ನೀರೆಲ್ಲ ಹಾಕಬೇಕು, ಜಾಸ್ತಿ ನೀರು ಕೂಡ ಹಾಕೋದು ಬೇಡ. ಸ್ವಲ್ಪ ಗಟ್ಟಿ ಮಿಕ್ಸ್ ಮಾಡಬೇಕು, ಸ್ವಲ್ಪ ನೀರು ಹಾಕು, ಜಾಸ್ತಿ ನೀರು ಹಾಕೋದು ಬೇಡ. ಈ ಮೀನಿಗೆ ಈಗ ಮಸಾಲ ಹಾಕಿದರೆ ಆಯಿತು. ಮೂರು ಮೀನು ತಗೊಂಡಿದ್ದೇನೆ. ಜಾಸ್ತಿ ಮಸಾಲೆ ಬೇಡ, ಸ್ವಲ್ಪ ಮಸಾಲೆ ಸಾಕಾಗ್ತದೆ. ಸ್ವಲ್ಪ ಖಾರ ಇದ್ದರೆ ಸ್ವಲ್ಪ ಕಡಿಮೆನೇ ಮಸಾಲೆ ಸಾಕು. ನೋಡಿ, ಮೀನಿಗೆಲ್ಲ ಮಸಾಲೆ ಹಾಕಿ ಆಯಿತು. ಮತ್ತು ಜಾಸ್ತಿ ಮಸಾಲೆ ತಗೊಳ್ಳಿಲ್ಲ, ಸ್ವಲ್ಪ ಮಸಾಲೆ ತಗೊಂಡದ್ದು ಸಾಕು ಇಷ್ಟು. ಇವತ್ತು ದೋಸೆ ಕವಾಲಿಯಲ್ಲಿ ತವಾ ಫ್ರೈ ಮಾಡುವ. ನಿಮಗೆ ತವಾ ಕೂಡ ತಗೊಳ್ಬೋದು ದೋಸೆ ಕವಾಲಿ ಬದಲು. ದೋಸೆ ಕವಾಲಿ ಮಾಡಿದರೆ ಕೆಲವರ ದೋಸೆ ಎದ್ದೇಳುವುದಿಲ್ಲ, ಮತ್ತೆ ಇದರಲ್ಲಿ ಎಂತ ಆಗುದಿಲ್ಲ, ಇದರೆಲ್ಲ ಅಭ್ಯಾಸ ಆಗಿದೆ, ಎಲ್ಲ ಫ್ರೈ ಆಗ್ತದೆ. ಸ್ವಲ್ಪ ಎಣ್ಣೆ ಹಾಕ್ತೇನೆ, ಒಂದು ಚಮಚ ಆಗುವಷ್ಟು. ಈ ಕಾವಲಿಗೆ ಉಂಟಲ್ಲ, ಒಂದು ಬಾಳೆ ಎಲೆಯನ್ನು ಇಟ್ಟು ಫ್ರೈ ಮಾಡುವ, ಇಲ್ಲದುಂಟ ತಲ ಹಿಡಿತದೆ. ಅಂದ್ರೆ ಎಷ್ಟು ಮಸಾಲೆ ನಾವು ಹಾಕಿದ್ರೆ ಕೂಡ ಮಸಾಲೆ ಅದಕ್ಕೆ ಅಂಟಿಕೊಳ್ತದೆ. ಅದಕ್ಕೆ ಒಂದು ಬಾಳೆ ಎಲೆ ಇಟ್ಟು ಸ್ವಲ್ಪ ಎಣ್ಣೆ ಹಚ್ಚಿದ್ದೇನೆ ಅದಕ್ಕೆ, ಜಾಸ್ತಿ ಇಲ್ಲ, ಸ್ವಲ್ಪ. ನೋಡಿ, ಈ ರೀತಿ ಇಟ್ಟು ಫ್ರೈ ಮಾಡುವ ಇವತ್ತು. ಮಸಾಲ ಕೂಡ ಬಿಟ್ಟು ಹೋಗುದಿಲ್ಲ. ಮತ್ತೆ ಸ್ವಲ್ಪ ಫ್ರೈ ಮಾಡಿ ಸ್ವಲ್ಪ ಟೈಮ್ ತಗೊಳ್ತದೆ. ಈ ರೀತಿ ಮಾಡಿ ನೋಡಿ, ಒಂದು ಸೈಡ್ ಚಂದ ಮಾಡಿ ಫ್ರೈ ಆಗಿದೆ. ಈಗ ಮಗುಚಿ ಹಾಕ್ಬೇಕು ಇದನ್ನು ಮೆಲ್ಲ. ನೋಡಿ, ಒಂದು ಸೈಡ್ ಎಷ್ಟು ಚಂದ ಫ್ರೈ ಆಯ್ತು ನೋಡಿ. ಮಸಾಲೆ ಎಲ್ಲ ಸ್ವಲ್ಪ ಕೂಡ ಹೋಗ್ಲಿಲ್ಲ. ಈ ಕಾವಲಿಗೆ ಡೈರೆಕ್ಟ್ ಹಾಕಿದ್ರೆ ಮಸಾಲೆ ಎಲ್ಲ ಕಾವಲಿಯಲ್ಲಿ ಅಂಟಿಕೊಳ್ತದೆ, ಅದು ಕಬ್ಬಿಣದಲ್ಲ ಹಾಗೆ. ಇನ್ನೊಂದು ಸೈಡ್ ಕೂಡ ಚಂದ ಮಾಡಿ ಫ್ರೈ ಆಗಲಿ. ಅಂದ್ರೆ ಜಾಸ್ತಿ ಬೆಂಕಿ ಆಗೋದು ಬೇಡ, ಜಾಸ್ತಿ ಬೆಂಕಿ ಆದ್ರೆ ಈ ಬಾಳೆ ಎಲೆ ಎಲ್ಲ ಕರಂಚಿ ಹೋಗ್ತದೆ, ಕಪ್ಪು ಆಗ್ತದೆ. ಈಗ ಎರಡು ಸೈಡ್ ಫ್ರೈ ಆಯಿತು. ಕಡಿಮೆ ಉರಿಯಲ್ಲಿಟ್ಟು ಫ್ರೈ ಮಾಡಿದ್ದು ನಾನು. ಈ ಸೈಡ್ ಜಾಸ್ತಿ ಸ್ವಲ್ಪ ಫ್ರೈ ಆಗಿದೆ ನೋಡಿ, ಸ್ವಲ್ಪ ಕಪ್ಪು ಆಗಿದೆ, ಅದು ಜಾಸ್ತಿ ಫ್ರೈ ಆದದ್ದು ನೋಡಿ. ಈ ಸೈಡ್ ಇಷ್ಟು ಫ್ರೈ ಆದ್ರೆ ಸಾಕು. ಡೈರೆಕ್ಟ್ ಆಗಿ ನಾವು ಈ ಕಬ್ಬಿಣದ ಕಾವಲಿ ಫ್ರೈ ಮಾಡಿದ್ರೆ ಇದು ಎಲ್ಲ ಮಸಾಲೆ ಇದಾಗ್ತದೆ ನೋಡಿ, ಅಂಟಿಕೊಳ್ತದೆ. ಇದಕ್ಕೆ ಅಂಟಿಕೊಳ್ಳಿಲ್ಲ. ಎಣ್ಣೆ ಕೂಡ ಸ್ವಲ್ಪ ಸಾಕಾಗ್ತದೆ. ಮತ್ತೆ ಈ ಮೀನು ಉಂಟಲ್ಲ, ತುಂಬಾ ರುಚಿಯಾಗಿರ್ತದೆ. ಚಂದ ಮಾಡಿ ಬೆಂದೆ ಕೂಡ ಸ್ವಲ್ಪ ಬಿಸಿ ಬಿಸಿ ಉಂಟು. ಇದರಲ್ಲಿ ಮುಳ್ಳು ಕೂಡ ಸ್ವಲ್ಪ ಕಡಿಮೆ, ಜಾಸ್ತಿ ಮುಳ್ಳು ಇಲ್ಲ, ದೊಡ್ಡ ಮುಳ್ಳು ಮಾತ್ರ ಇರೋದು, ಚಿಕ್ಕ ಚಿಕ್ಕ ಮುಳ್ಳು ಎಲ್ಲ ಕಡಿಮೆ ಉಂಟು. ಎಣ್ಣೆ ಹಾಕದೆ ಮೀನು ಫ್ರೈ ಮಾಡಿ ನೋಡಿ ನೀವು ಕೂಡ.